ನೋಡಿದಾಗ. ಬಟ್ ಅನ್ಕೋತಾರೆ.
ತಾಯಿ ತಾಯಿ ಹೇಗೆ ಅವರು
ಬಟ್ ಒಬ್ಬ ಸೂಪರ್ ಸ್ಟಾರ್ ಆಗಿ ನಿಲ್ಲಬೇಕು ಅಂದರೆ, ಒಬ್ಬ ಸೂಪರ್ ಸ್ಟಾರ್ ಮಗ ಇನ್ನೊಬ್ಬ ಸೂಪರ್ ಸ್ಟಾರ್ ಆಗಿ ನಿಲ್ಲಬೇಕು ಅಂತ ಹೇಳಿದ್ರೆ ಇದೆಲ್ಲ ಒದೆಗಳು ತಿನ್ಬೇಕೀಗ. ಅವ್ರಿಗೆ ಅಮ್ಮರ್ ಆ್ಯಂಡ್ ಬ್ಯಾಡ್ ಮನಸ್ಸಿಂದ ದೊಡ್ಡ ಜೀವನದ ಪಾಠ ಕಲ್ತಿದ್ದಾರೆ. Then ಅವ್ರು ಆಚೆ ಬಂದಮೇಲೆ ಡಬಲ್ ಜೀರೋ ಜೀರೋ ತ್ರೀನೋ ಇನ್ನೊಂದು ಸಿನಿಮಾನೋ ಅಭಿ ಸರ್ನ ಅಭಿ ಸರ್ ಗೆಲುವನ್ನ ಯಾರ ಕೈಲೂ ಕಟ್ಟಿಡೋಕ್ಕಾಗಲ್ಲ. ಅವ್ರಿಗೆಲ್ಲ ಲೈಫ್ ಇಂಡಸ್ಟ್ರಿ ಏನು ಅನ್ನೋದು ಗೊತ್ತಾಗೋಗಿದೆ. ಅಂಬರೀಷ್ ಅಣ್ಣ ಇದ್ದಾಗ ಹಿಂದೆ ತುಂಬ ಜನ ಓಡಾಡಿದ್ರು. ಇವತ್ತು ಅಭಿ ಸರ್ ಸಿನಿಮಾ ಮಾಡ್ತೀನಿ ಅಂದಾಗ ಏನೇನೆಲ್ಲ ಮಾತಾಡ್ತಾ ಇದ್ದಾರೆ, ಒಂದು ಬಾಡಿ ಅನ್ನೋದೇ ಇಟ್ಕೊಂಡು ಏನೇನೆಲ್ಲ ಮಾತಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಆನ್ಸರ್ ಇನ್ನೊಂದು ಅಕ್ಟೋಬರ್ ಒಳಗಡೆ ಅವರು ಅಲ್ಲಿ ತನಕ ಬರಲ್ಲ. ಬರ್ತಾರೆ ತಿಂಗಳಿಗೆ ಅಥವಾ ಒಂದೂವರೆ ತಿಂಗ್ಳಿಗೆ ಎರಡು ಸಲ ಬಂದು ಎರಡು ದಿನ ಇದ್ದು ತನ್ನ ಫ್ಯಾಮಿಲಿ ನೋಡ್ಕೊಂಡು ಹೊರಟೋಗ್ತಾರೆ ಅಷ್ಟೇ ಹೊರತು ಅವರಲ್ಲೇ ಹುಟ್ಬಿಡುತ್ತೆ ಮೇಡಮ್. ಯಾವತ್ತೂ ನನ್ನ ತಾಯಿ ಒಂದು ಗಾದೆ ಹೇಳೋರು, ಎತ್ತಾಕದ ನಾಯಿ ಮೊಲ ಹಿಡಿಯಲ್ಲ ಅಂತ. ಅಂದರೆ ನಾಯಿನ ಎತ್ತಾಕ್ಬಿಟ್ಟು ಮೊಲ ಹಿಡಿ ಅಂದ್ರೆ ಹಿಡಿಯುತ್ತೆ, ಅವ್ರ ಮನ್ಸು ಬರ್ಬೇಕು ಅನ್ನೋದು. ಅಭಿ ಸರ್ಗೆ ನಿಜ ಜೀವನದ ಅರ್ಥ ಆಗಿದೆ. ಪ್ರೊಫೆಷನಲ್ಲಿ ಇಲ್ಲಿ ಯಾರಿದ್ದಾರೆ ನಮ್ಮೂರಿಲ್ಲ ಅನ್ನೋದು, ಓಕೆನಾ. ಈಗ ಯಾರೂ ಅವ್ರನ್ನ ಕರೆಕ್ಟ್ ಮಾಡುವ ಅವಶ್ಯಕತೆ ಇಲ್ಲ, ಈಗ ಅವರೇ ಕರೆಕ್ಟ್ ಆಗಿದ್ದಾರೆ. ನಾನು ಏನು ಮಾಡಬೇಕು ಏನು ಅನ್ನೋದು. ಇನ್ನು ಅವರ ಗೆಲುವನ್ನು ಅವ್ರ ಸಿನಿಮಾನ ತಡೆಯೋಕ್ಕೆ ಚಾನ್ಸೇ ಇಲ್ಲ. ಅವ್ರಿಗೆ ಭಾಳಷ್ಟು ಅವಕಾಶಗಳಿವೆ, ಅವ್ರು ಬಳಸ್ಕೋತಾರೆ. ನಾನು ಕಾಯ್ತಾ ಇದ್ದೀನಿ, ಆ ಪ್ರಿಪ್ರೇಷನ್ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಈಗ ಒಂದು ತರ್ಟಿ ಪರ್ಸೆಂಟ್ ಮುಗ್ದಿದೆ ಅವರ ಬಾಡಿ ಒಂದು ಶೇಪ್ ಅಪ್ ಬರೋದು. ಒಂದು ಸರ್ಪ್ರೈಸಾಗಿ ಅವರು ಅಲ್ಲಿ ತನಕ ಎಲ್ಲೂ ಆ ಮೀಡಿಯಾದೆಲ್ಲ ಅವ್ರನ್ನ ಕಾಣಿಸ್ಕೊಳ್ಳಲ್ಲ. ಅವರು ಅಲ್ಲಿ ಬಂದ ಮೇಲೇ ಒಂದು ಸರ್ಪ್ರೈಸಾಗಿ ಕಾಣಿಸ್ಕೊಂಡ್ಮೇಲೆ ನಾನು ನೆಕ್ಸ್ಟ್ ಮುಹೂರ್ತಕ್ಕೆ ಹೋಗ್ತೀನಿ. ಅಲ್ಲಿ ತನಕ ಏನೇನು ಪ್ರಿಪ್ರೇಷನ್ಸ್ ಬೇಕು, script, mood board, miniatures, location hunting, costumes ಪ್ರತಿಯೊಂದು ರೆಡಿಯಾಗಿದೆ. ಅದಕ್ಕೆ ಏನೇನು ಬೇಕು ರಾಕ್ಲೈನ್ ಸರ್ ಅದನ್ನು ಫೀಡ್ಬ್ಯಾಕ್ ಮಾಡ್ತಾ ಇದ್ದಾರೆ. ಇನ್ ಬಿಟ್ವೀನ್ ನಂದು ಒಂದು ಜೀವನ ಅಂತ ಇರುತ್ತಲ್ಲ, ಎರಡು ವರ್ಷ ಆಗಿರೋದ್ರಿಂದ ಎಲ್ಲ ರೆಡಿ ಇರ್ಬೇಕಾರೆ ಸೊ ಒಂದು ಒಂದು ಸಿನಿಮಾ ಮಾಡೋಣ ಮಧ್ಯದಲ್ಲಿ. ಅವ್ರು ಬರೋ ಮತ್ತೆ ಒಂದಷ್ಟು ತಿಂಗಳುಗಳ ಮಧ್ಯದಲ್ಲಿ ಒಂದು ಸಿನಿಮಾ ಅವಕಾಶ ಇತ್ತು. ಡಬಲ್ ಎ ಜೀರೋ ಫೋರ್ ಆದಮೇಲೆ ಮಾಡಬೇಕು ಅನ್ನೋ ಸಿನಿಮಾನ ಹೀಗೆ ಕೈ ಎತ್ಕೊತಾ ಇದ್ದೀನಿ. ನೆಕ್ಸ್ಟ್ ಮಂತೆ ನಾನು ಆ ಸಿನಿಮಾನ ಕೈಗೆ ಎತ್ಕೋತೀನಿ. ಅದಾದ ನಂತರ ಉಳಿದಿದಂಥ ಕೆಲಸಗಳು ಅಭಿ ಸರ್ ಬಂದಮೇಲೆ ನಡೆಯುತ್ತೆ. ಸೊ ಅವ್ರು ಯಾವಾಗ ರೆಡಿ ಆಗ್ತಾರೆ ಸೊ ಅವತ್ತಿಂದನೇ ಆ ಸಿನಿಮಾ ಸ್ಟಾರ್ಟ್ ಆಗುತ್ತೆ. ನನ್ನ ಕೈಲಾದಂಥ, ನಾನು ಅಂಬರೀಷ್ ಅಣ್ಣನ ಸಿನಿಮಾ ನೋಡ್ಕೊ ಬೆಳೆದಂಥ ಹುಡುಗ, ನಾನು ಮಂಡ್ಯದವನ ಹುಡುಗ, ಅಭಿಮಾನ ಇದೆ. ಅಂಥ ಒಂದು ಕುಟುಂಬಕ್ಕೆ ಸಿನಿಮಾ ಮಾಡ್ತೀನಿ ಅಂದರೆ ಹುಡುಗಾಟ ಮೇಡಮ್, ಹುಡುಗಾಟ ಈ ಮೈಕ್ ಇಟ್ಕೊಂಡು ಮಾತಾಡ್ದಷ್ಟು ಮುಂದೆ ಮಾತಾಡೋದಷ್ಟು ಈಸಿ ಅಲ್ಲ. ಒಬ್ಬ ಸೂಪರ್ ಸ್ಟಾರ್ ಮಗನ ಗೆಲುವು ಕೊಡೋದು ಎಕ್ಸ್ಪೆಕ್ಟೇಷನ್ ಬಿಗಿನಿಂಗೇ ಇರುತ್ತೆ. ಯಾರು ಇಲ್ದರೆ ಇರೋ ಇರೋ ಸಿನಿಮಾ ಮಾಡಿಬಿಡ್ಬೋದು, ಓಕೆನಾ. ಆದರೆ ಸೂಪರ್ ಸ್ಟಾರ್ ಮಗ ಮಾಡಬೇಕು ಅಂತ ಹೇಳಿದ್ರೆ ಅದು ತುಂಬ ಆ್ಯಕ್ಯುರೇಸಿ ಇರಬೇಕು. ಅವರು ನೋಡ್ಬೇಕಾದ್ರೆ ಹಂಗೆ ಸಿನಿಮಾ ನೋಡ್ತಾರೆ. ನೀವು ಒಂದೇ ಒಂದು ಅಬ್ಸರ್ವ್ ಮಾಡಿ, ರಾಮ್ ಚರಣ್ ತೇಜ ಅಂತ ಒಬ್ಬರು ಹೀರೋ ಇದ್ದಾರೆ ತೆಲುಗು, ನಮ್ಮ ಚಿರಂಜೀವಿ ಅವ್ರ ಮಗ. ಅವರು ನಾಲ್ಕೈದು ಸಿನಿಮಾ ಫ್ಲಾಪ್ ಆಗುತ್ತೆ. ಅವರು ಮಗದಿರನೇ ಬೇಕಾಗಿತ್ತು ಅವ್ರಿಗೆ. ಐ ಕೆನೋಸಲ್ಲೇ ಮಾಡ್ತಾರೆ. ಯಾಕೆ ನಮ್ಮ ಯಾರು ರಾಜಮೌಳಿ ಅವ್ರಿಗೆ ಒಂದು ಆ್ಯಕ್ಷನ್ ಸಿನಿಮಾ ಮಾಡ್ಬೋದಾಯಿತು. ಗೊತ್ತಾಯ್ತು ನಾನು ಮಾಡ್ತಾ ಇರೋದು ಚಿರಂಜೀವಿ ಮಗನಿಗೆ ಅನ್ನೋದು. ಈಗ ನಾನು ಮಾಡ್ತಾ ಇರೋದು ಅಂಬರೀಷ್ ಅಣ್ಣನ ಮಗನಿಗೆ. ಯಾರೋ ಅಭಿಷೇಕ್ ಅಲ್ಲ, ಅಭಿಷೇಕ್ ಅಂಬರೀಷ್ ಅವ್ರಿಗೆ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂದಾಗ ಹೆಚ್ಚಿನ ಜವಾಬ್ದಾರಿ ನನ್ನ ಮೇಲೆ ಇರುತ್ತೆ. ಅದಕ್ಕೆ ಎಷ್ಟೇ ಟೈಮ್ ಆಗ್ಬೋದು, ಎಷ್ಟೇ ದಿನಗಳಾಗ್ಬೋದು, ಮಾಡ್ತೀವಿ. ಯಾವತ್ತೂ ಒಂದು ದಿನ ಒಂದು ಫ್ರೈಡೇ ರಿಲೀಸ್ ಆಗುತ್ತೆ ಒನ್ ತರ್ಟಿಗೆ, ಇಲ್ಲ ಗುರು ಅವನು ಕಾದಿದ್ದಾನೆ, ನಾವೇ ತಪ್ಪು ಮಾತಾಡ್ತಾ ಇದ್ದೋ, ಒಂದು ಒಳ್ಳೆ ಸಿನಿಮಾ ಕೊಟ್ಟವನೆ ಅಂತ ಹೇಳಿದ್ರೆ ಅಂಬರೀಷ್ ಅಣ್ಣ ಎಲ್ಲೋ ಒಂದು ಕಡೆ ಕೂತಿದ್ರೆ, ಹೇ ಬಿಡ ಬಡ್ಡಿ ಮಗ ಒಳ್ಳೆ ಸಿನಿಮಾ ಕೊಟ್ಟ ನಮ್ಮೂರು ಹುಡುಗ ಅಂತ ಅನ್ಸ್ಕೋಬೇಕು. ಆ ಅಭಿಮಾನಕ್ಕೆ ನಾನು ಅವರು ಆ ಕುಟುಂಬದ ಒಂದು ಅಭಿಮಾನಕ್ಕೆ ಒಂದು ಸಣ್ಣ ಬಳುವಳಿ ಉಡುಗೊರೆ ಕೊಡಬೇಕು ಅನ್ನೋದು ಹಠದಲ್ಲಿ ಹೋಗ್ತಾ ಇದ್ದೀವಿ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.